ಸರ್, ನಮ್ದು ಈ ನವೆಂಬರ್ಗೆ 3 ವರ್ಷ ಆಗುತ್ತೆ.
3 ವರ್ಷ ಆಯಿತು. ಸರ್, ಸ್ಫಟಿಕ ಚಂದ್ರು ಅವರು ಇದ್ದಿದ್ದಾಗೆ ಈ ಒಂದು ಇಂಡಸ್ಟ್ರಿಗೆ ಬರ್ಲಿಕ್ಕೆ ಕಾರಣ ಏನು? ಯಾಕೆಂದರೆ ನನಗೆ ತಿಳಿದಾಗೆ ಹಲವಾರು ಇದು ಬಿಸ್ನೆಸ್ ಅಂದ ತಕ್ಷಣ ಇವತ್ತು ಹಣ ಹಾಕಿ ಇನ್ನೊಂದು ವಾರದೊಳಗಡೆ ದುಡ್ಡನ್ನು ಮಾಡ್ಕೊಳ್ತಕ್ಕಂಥ ಬಿಸ್ನೆಸ್. ರಿಯಲ್ ಎಸ್ಟೇಟ್ ಇದೆ, ಹೋಟೆಲ್ ಉದ್ಯಮ ಇದೆ, ಮತ್ತು ಬೇರೆ ಬೇರೆ ಉದ್ಯಮಗಳಿದೆ. ಅದು ಮೈಸೂರಲ್ಲಿ ಹೋಟೆಲ್ ಉದ್ಯಮ ಅತ್ಯುತ್ತಮ ನಡೀತಾ ಇದೆ, ರಿಯಲ್ ಎಸ್ಟೇಟ್ಗೂ ಏನು ಕೊರತೆ ಇಲ್ಲ, ಅಥವಾ ಬೇರೆ ಬೇರೆ ಉದ್ಯಮಗಳು ತುಂಬ ಇದ್ದಾವೆ. ಅಲ್ಲೆಲ್ಲ ಬೇಗ ಹಣ ಆಗುತ್ತೆ. ನನಗೆ ತಿಳಿದ ಹಾಗೆ ಈ ಗಾಣದ ಎಣ್ಣೆ ಅಂದರೆ ಅಷ್ಟು ಬೇಗ ದುಡ್ಡು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದುಡ್ಡು ಮಾಡ್ತೀನಪ್ಪ ನಾನು ಇವತ್ತು ಹಾಕಿ ನಾನು ಒಂದು ವರ್ಷದೊಳಗಡೆ ದುಡ್ಡು ಮಾಡ್ಕಿದ್ದೀನಿ ಅಂದ್ರೂ ಕಷ್ಟ ಸಾಧ್ಯ. ಅಂಥದ್ರಲ್ಲಿ ಈ ಇಂಡಸ್ಟ್ರಿಗೆ ಎಂಟ್ರಿ ಆಗಲಿಕ್ಕೆ ಕಾರಣ ಏನು ಸ್ಫಟಿಕ ಚಂದ್ರು ಅವರು?
ನಾನು ಹಿಂದೆ ಮುಂಚೆ ಬೆಂಗಳೂರಿನಲ್ಲಿ ನಾನು R&D scientist ಆಗಿ ವರ್ಕ್ ಮಾಡ್ತಾ ಇದ್ದೆ. ನಾವು ಬಯೋ ಮೆಟೀರಿಯಲ್ಸು ಇದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಂಗಾಗಿ ನನಗೆ ಒಂದು ಯಾವಾಗಲೂ ಈ ಮೈ ಒಳಗೆ ಏನು ಹೋಗುತ್ತೆ, ಏನು ಆಚೆ ಬರುತ್ತೆ ಅನ್ನೋದು ನಮ್ಗೆ ತುಂಬ ನನಗೆ ಮುಖ್ಯ. ಇವತ್ತಿನ ಕಾಲದಲ್ಲಿ ಹೆಲ್ತು, ಆರೋಗ್ಯ ಪ್ರತಿಯೊಂದು ತುಂಬ ಮುಖ್ಯ ಆಗಿದೆ. ಅದರಿಂದ ನನಗೆ ಗೊತ್ತಾಯಿತು, ನಾವು ಬಳಸೋ ಎಣ್ಣೆಗಳು ಏನಕ್ಕೆ ಇಷ್ಟು ರೇಟ್ ಇದೆ, ಅದರಿಂದ ಏನು ನಮಗೆ ಲಾಭಗಳು, ಏನು ನಷ್ಟಗಳು ಅನ್ನೋದು ನಂಗೆ ಚೆನ್ನಾಗಿ ಅರ್ಥ ಆಯಿತು.
ಕೂತ್ಬಿಡಿ ಕೂತ್.
ಪ್ರತಿಯೊಂದು ನಾನು ಎಣ್ಣೆಗಳನ್ನ ಲ್ಯಾಬ್ ಟೆಸ್ಟ್ ಮಾಡಿಸ್ದೆ.
ಹಾಂ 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 ಹಾಂ
ಲ್ಯಾಬ್ ಟೆಸ್ಟ್ ಮಾಡಿಸ್ದಾಗ ಗೊತ್ತಾಯ್ತು, ಅದು ಯಾವುದು ಪ್ಯೂರ್ ಎಣ್ಣೆ ಅಲ್ಲ, ಎಲ್ಲ ಪೆಟ್ರೋಲಿಯಂ ಬೇಸ್ಡ್ ಪ್ರಾಡಕ್ಟ್ಸ್ ಮೇಲೆ ಫ್ಲೇವರ್ ಹಾಕಿ ಮಾರ್ಕೆಟ್ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಇದು ಸಾಮಾನ್ಯವಾಗಿ ಸೂಪರ್ ಮಾರ್ಕೆಟಲ್ಲಿ ಸಿಗೋ ಎಣ್ಣೆಗಳು. ಸೊ ಇವಾಗ ನನ್ನ ಹತ್ರ ಕೊಬ್ಬರಿ ಎಣ್ಣೆ ಇದೆ, ಕಡಲೆಕಾಯಿ ಎಣ್ಣೆ ಇದೆ, ಪ್ರತಿಯೊಂದು ಎಣ್ಣೆನೂ ಇದೆ.
ಹ್ಞೂ ಹ್ಞೂ
ನೀವು ಯಾವ ಎಣ್ಣೆ ಬೇಕಾದ್ರೆ ನಾನು ತೆಕ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದೇ ಸ್ವಂತದ ಗಾಣ ಇದೆ. ಈ ಎಣ್ಣೆಗಳೇನಂದ್ರೆ, ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ, ಕಡಲೆಕಾಯಿ ಎಣ್ಣೆ.
ಹ್ಞೂ
ಕಡಲೆಕಾಯಿ ಬೀಜ ಬಂದ್ಬಿಟ್ಟು 120 ರೂಪಾಯಿ ಕೆಜಿ ಆವ್ರೇಜ್, ಸೀಸನ್ ಮೇಲೆ ಹೋಗುತ್ತೆ.
ಹೌದು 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 ಹೌದು.
ಸೊ ನನಗೆ 3ರಿಂದ 4 ಕೆಜಿಗೆ 1 ಲೀಟರ್ ಎಣ್ಣೆ ಬರುತ್ತೆ. ಅದು ಯಾರು ಹೆಂಗೆ 200 ರೂಪಾಯಿ 250 ರೂಪಾಯಿ ಕೊಡ್ತಾರೆ, ನೀವೇ ಅರ್ಥ ಮಾಡ್ಕೊಳ್ಳಿ.
ಹ್ಞೂ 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 ಎಸ್ ಆಫ್ ಕೋರ್ಸ್ ಸರ್, ಅದನ್ನು ಯೋಚನೆ ಮಾಡಲಿಕ್ಕೆ ಆಗಲ್ಲ.
ಇದೊಂದು ದೊಡ್ಡ ಸಮಸ್ಯೆ ಆಗಿದೆ ಇವತ್ತು ನಮಗೆ ಅರ್ಬನ್ ಲೈಫ್ ಸ್ಟೈಲಲ್ಲಿ.
ಹ್ಞೂ ಹ್ಞೂ
ಇದು ನಮಗೆ ಗೊತ್ತಿಲ್ಲದೆ ಇರೋ ಪ್ರಾಡಕ್ಟ್ಸ್ನ ನಮಗೆ ಪುಷ್ ಮಾಡಿ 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 ನಮಗೆ ಅದು ಏನಾಗ್ತಾ ಇದೆ, ನಮ್ಮ ಮೈಗೆ ಏನಾಗುತ್ತೆ. ಇವಾಗ ಸಡನ್ ಆಗಿ ಎಲ್ಲರೂ ಹೆಲ್ತಿ ಆಗಿರ್ತಾರೆ, ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಯ್ತು, ಅವ್ನು ತುಂಬಾ ಹೆಲ್ತಿ ಆಗಿದ್ದ, ಯೋಗ ಮಾಡ್ತಾ ಇದ್ದ, ಹಾರ್ಟ್ ಅಟ್ಯಾಕ್ ಆಯ್ತು, ಕ್ಯಾನ್ಸರ್ ಬಂತು ಅಂತ ಜನ ಯೋಚನೆ ಮಾಡ್ತಾರೆ. ಇದೊಂದು ಕಾರಣ ಇರ್ಬೋದಲ್ವಾ ಅಂತ ಯಾಕೆ ಯೋಚನೆ ಮಾಡಲ್ಲ?
ಹಾಂ, ಖಂಡಿತ ಸರ್, ಖಂಡಿತ ಖಂಡಿತ.
ಸೊ ಹಂಗಾಗಿ ನಾನು ಇದಕ್ಕೆ ನಂದೊಂದು ದೃಢ ನಿಶ್ಚಯದಿಂದ ನಾನು ಇದಕ್ಕೆ ಈ ಫೀಲ್ಡಿಗೆ ಬಂದಿರೋದು. ನಾನು ಪ್ರಾಫಿಟ್ ಮಾಡಬೇಕು ಅನ್ನೋಂಗಿದ್ದಿದ್ರೆ ನಾನು 3 ವರ್ಷದಿಂದ ಒದಾಡ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೇನಂದ್ರೆ ಜನಕ್ಕೆ ಫಸ್ಟು ಪ್ಯೂರ್ ಕೊಡಬೇಕು. ಆ್ಯಂಡ್ ನಾನು ಯಾವುದು ಕ್ಲೈಮ್ ಮಾಡ್ತಾ ಇಲ್ಲ. ನಾನು ಏನು ಮಾಡ್ತೀನಿ, ಜನ ಬಂದು ನಿಂತ್ಕೊಂಡು ನೋಡ್ಲಿ ಅಂತ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ ಗಾಣನ. ಜನಕ್ಕೆ ನಾನು ಎಲ್ರೂ ಕರೆಯೋದು, ಬಂದು ನಿಂತ್ಕೊಂಡು ನೋಡಿ ತಗೊಳ್ಳಿ.
ಹ್ಞೂ ಹ್ಞೂ
ಆಮೇಲೆ ಪ್ರತಿಯೊಂದು ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿದ್ದೀನಿ.
ಹಾಂ, ಎಸ್ ಸರ್.
ಒಂದೊಂದು ಟೆಸ್ಟ್ಗೂ 10,000 ರಿಂದ 15,000 ರೂಪಾಯಿ ಖರ್ಚಾಗುತ್ತೆ. ನಾನು ಅದನ್ನು ಇನ್ವೆಸ್ಟ್ ಮಾಡಿ ಲ್ಯಾಬ್ ಟೆಸ್ಟ್ ಮಾಡಿಸಿ ನನ್ನ ಪ್ರಾಡಕ್ಟ್ಸ್ನ ಇಟ್ಟಿರೋದು.
ಹಾಂ, ಖಂಡಿತ ಸರ್, ಹೌದು ಹೌದು ಹೌದು.
ಸೊ ಯಾವುದು ಮೋಸ ಇಲ್ಲ, ಯಾವುದು ಕೆಮಿಕಲ್ಸ್ ಇಲ್ಲ, ಯಾವುದು ಪ್ರಿಸರ್ವೇಟಿವ್ಸ್ ಇಲ್ಲ. ನಿಮ್ಗೆ ಏನು ಸಿಗತ್ತೆ, ನಿಮಗೆ ಏನು ನೋಡ್ತೀರಾ ಅದು ನಿಮಗೆ ಸಿಗತ್ತೆ. ಪ್ಲಸ್ ಎಂಡಲ್ಲಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಇದು ಮರದ ಗಾಣದ ಎಣ್ಣೆಗಳು. ಕೋಲ್ಡ್ ಪ್ರೆಸ್ ಅಲ್ಲಿ 3 ತರ ಇದೆ. ಅದರಲ್ಲಿ ಮರದ ಗಾಣಗಳು ತುಂಬಾ ಉತ್ತಮ. ಯಾಕೆಂದ್ರೆ ಇದು ಚಕ್ಕೆ ಮರದ ಗಾಣ. ಅದರಿಂದ ನಾವು ಚಕ್ಕೆನ ಅಡುಗೆಲಿ ಮುಂಚಿಂದಾನು ಉಪಯೋಗಿಸ್ತಾನೆ ಇದೀವಿ. ಅದರಿಂದ ಅದು ಏನು ಹೆಲ್ತ್ ಪ್ರಾಬ್ಲಮ್ ಬರಲ್ಲ.
ಪ್ರಾಬ್ಲಮ್ ಆಗಲ್ಲ.
ಸರ್, ಒಂದೇನಂದರೆ ನೋಡಿ, ನೀವು ಬರ್ತೀರಾ, ಸೊ ನೀವೊಂದು ಯೋಚನೆಯನ್ನು ಮಾಡ್ತೀರಾ, ಎಲ್ಲನೂ ಅದು ಕೇವಲ ಯೋಚನೆ ಮಾಡಿ ಬರಲ್ಲ. ಎಲ್ಲರೂ ಹೇಗೆ ಅಂದರೆ ಥಿಂಕ್ ಮಾಡಿಬಿಟ್ಟು ಬಿಸ್ನೆಸ್ಸಿಗೆ ಬಂದುಬಿಡ್ತಾರೆ. ಬಟ್ ನೀವು ಅದನ್ನು ಪ್ರಾಯೋಗಿಕವಾಗಿ ಟೆಸ್ಟ್ ಎಲ್ಲ ಮಾಡಿ ನೋಡ್ತೀರಾ, ಇದು ಸರಿನಾ, ಇದು ಯಾಕೆ ಈಗ ಆಗ್ತಾಯಿದೆ ಅಂತ ನೀವು ಸರಿಯಾದ ರೀತಿಯಲ್ಲೇ ಒಂದು ದಾರಿಯಲ್ಲೇ ಸರಿಯಾದ ದಾರಿಯಲ್ಲೇ ಇರ್ತೀರಾ. ಬಟ್ ಇಲ್ಲಿ ಏನಾಗ್ತದೆ ಅಂದರೆ ಫ್ಯಾಮಿಲಿ ಇರ್ತದೆ, ಫ್ಯಾಮಿಲಿಯವರು ಯಾಕೆ ಬೇಕು ನಮಗೆ ಬಿಸ್ನೆಸ್ಸು, ಸೊ ಈಗ ಒಂದು ಒಳ್ಳೆ ಸ್ಯಾಲ್ರಿ ಇದೆ, ನಾವು ಚೆನ್ನಾಗಿದ್ದೇವೆ, ಚೆನ್ನಾಗಿರ್ಬೇಕಾದ್ರೆ ಬಿಸ್ನೆಸ್ಗೆ ಯಾಕೆ ಹೋಗಬೇಕು? ಸೊ ಈಗ ತಿಂಗಳಿಗೆ ನನಗೆ ಸಂಬಳ ಬರ್ತದೆ, ಸೊ ನಾವು ನೆಮ್ಮದಿಯಾಗಿರ್ಬೋದು. ಅದರಲ್ಲಿ ಮತ್ತೆ ಸುಮ್ಮನೆ ಬಂದು ಬಂಡವಾಳ ಹಾಕಿ ಇದು ನೀವು ಮತ್ತದು ಬೆನಿಫಿಟ್ಸ್ ಬರೋದಕ್ಕೆ ಅಥವಾ ಲಾಭ ನಿಮಗೆ ತಂದು ಕೊಡೋದು ತುಂಬ ದಿನ ಬೇಕಾಗ್ತದೆ. ಇದೆಲ್ಲ ಬೇಕಾ ಅನ್ನುವಂಥ ಪ್ರಶ್ನೆಗಳೇನಾದ್ರು ಇಟ್ಟಿದ್ರೆ ಆರಂಭ ಹೇಗಿತ್ತು ಸರ್? ನೀವು ಸ್ಟಾರ್ಟ್ ಮಾಡ್ತೀನಿ ಅನ್ನೋ ಯೋಚನೆಯನ್ನು ಮನೆಯಲ್ಲಿ ಇಟ್ಟಿದಾಗ ಹೇಗಿತ್ತು ನಿಮ್ಮ ಮನೆಯವರ ಪ್ರತಿಕ್ರಿಯೆ?
ಸರ್, ತುಂಬಾ ಒಳ್ಳೆ ಪ್ರಶ್ನೆ ಮಾಡಿದ್ದೀರಾ. ಇಲ್ಲಿ ನಮ್ಮ ಮನೇಲಿ ಆಕ್ಚುಲಿ ಯಾರು ಅಬ್ಜೆಕ್ಷನ್ ಮಾಡಲಿಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಎಲ್ರಿಗೂ ನಮ್ಮ ತಂದೆನೂ ಸೈಂಟಿಸ್ಟ್ ಆದವರು, ನಮ್ಮ ತಾಯಿ ಸ್ಕೂಲಲ್ಲಿ ಪ್ರಿನ್ಸಿಪಲ್ ಆದವರು, ನನ್ನ ಹೆಂಡ್ತಿನೂ ವೆಲ್ ಎಜುಕೇಟೆಡ್. ಎಲ್ರೂ ನಾನು ಸ್ಟಾರ್ಟ್ ಮಾಡ್ತೀನಿ ಅಂದ ತಕ್ಷಣ ನಮಗೆ ಎಲ್ಲರೂ ಸೇರಿ ಮಾಡೋಣ, ಫ್ಯಾಮಿಲಿ ಬಿಸ್ನೆಸ್ ತರ ರನ್ ಮಾಡೋಣ ಅಂದ್ಬಿಟ್ಟು ನಮ್ಮ ತಂದೆ ಕೂತ್ಕೋತಾರೆ, ನಮ್ಮ ತಾಯಿ ಬೇರೆ ಬೇರೆ ಎಣ್ಣೆಗಳು ಹೊಸ ನ್ಯೂ ಪ್ರಾಡಕ್ಟ್ ಡೆವಲಪ್ಮೆಂಟ್ ನೋಡ್ಕೋತಾರೆ. ಹಾಗೆ ನೋಡಿ ನಮ್ದು ನ್ಯೂ ಪ್ರಾಡಕ್ಟ್ಸ್ ಇದೆಲ್ಲ ಹೇರ್ ಆಯಿಲ್ಸು, ಯಾವುದು ಕೆಮಿಕಲ್ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ. ಸೊ ಆ ಥರ ಮಾಡಿ ನಮ್ದು ನನ್ನ ಹೆಂಡತಿ ಡಿಜಿಟಲ್ ಮಾರ್ಕೆಟಿಂಗ್ ಸಪೋರ್ಟ್ ಮಾಡ್ತಾಳೆ. ಸೊ ಹಿಂಗೆಲ್ಲರೂ ಸೇರಿ ಒಟ್ಟಿಗೆ ಮಾಡಬೇಕು ಅಂತಾನೆ ಮಾಡ್ತಾ ಇರೋದು. ಆ್ಯಂಡ್ ನಮ್ಮ ತಾಯಿನೂ ಸ್ಕೂಲಲ್ಲಿ ಮುಂಚೆ ಪ್ರಿನ್ಸಿಪಲ್ ಆದವರು, ಅವರು ರಿಟೈರ್ ಆದ್ಮೇಲೆ ಮನೇಲಿ ಸುಮ್ಮನೆ ಕೂತಿರೋಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ನಮ್ಮ ಮನೇಲಿ.
ಹೌದೌದು ಹೌದು, ಖಂಡಿತ.
ಹಂಗಾಗಿ ಅವರು ಆಕ್ಟಿವ್ಲಿ ಇನ್ವಾಲ್ವ್ಡ್. ಯಾರು ಇದು ನಾನು ಒಬ್ಬನೇ ಮಾಡಿರೋದಲ್ಲ, ನಮ್ದು ಫ್ಯಾಮಿಲಿ ಜೊತೆಲಿ ಸೇರಿ ಮಾಡ್ತಾ ಇರೋದು.
ಹ್ಞೂ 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 ಒಟ್ಟಿಗೆ ಸೇರಿ ಒಂದು ಬಿಸ್ನೆಸ್ಸನ್ನು ಆರಂಭಿಸಿರ್ತಕ್ಕಂಥದ್ದು ಆ್ಯಕ್ಚುಲಿ ಒಂದು ಒಳ್ಳೆಯ ಆರೋಗ್ಯಕರವಾದಂಥ ಬಿಸ್ನೆಸ್. ಬಿಸ್ನೆಸ್ ಅಂದ ತಕ್ಷಣ ನಾವು ಹೇಳಿದ ಹಾಗೆ ಮೊದಲು ಹಲವಾರು ಬಿಸ್ನೆಸ್ಗಳು ಬರ್ತವೆ, ಬಟ್ ಆರೋಗ್ಯಕರವಾದಂಥ ಬಿಸ್ನೆಸ್ ಯಾವುದು ಅಂತ ನೋಡಬೇಕಾಗ್ತದೆ. ಸರ್, ಇನ್ನೊಂದು ಏನಾಗ್ತದೆ ಅಂದರೆ ನೋಡಿ, ಹೊರಗಡೆ ನಾವು ಆಗಲೇ ನೀವು ಮಾತನಾಡ್ತಾ ಇದ್ರಿ, ಹೊರಗಡೆ ನಾವು ಎಣ್ಣೆಯನ್ನು ಪರ್ಚೇಸ್ ಮಾಡಿದ್ರೆ 120 ರೂಪಾಯಿಗೆ 1 ಲೀಟರ್ ಕಡಲೆಕಾಯಿ ಎಣ್ಣೆ ಸಿಗುತ್ತೆ. ನೋ ಡೌಟು, ನಾವು ಆರಾಮಾಗಿ 120 ರೂಪಾಯಿ ಪರ್ಚೇಸ್ ಮಾಡ್ಕೊಬರ್ಬೋದು. ಬಟ್ ನಾವು ಅದೇ ನಿಮ್ಮ ಗಾಣದ ಎಣ್ಣೆ ಅಂತ ಬಂದಾಗ 350ರಿಂದ 400 ರೂಪಾಯಿ, ಅದ್ರ ನಡುವೆ 300 ಬರ್ತಾರೆ. ಕೆಲವು ಅವ್ರವ್ರದ್ದೇ ಆದಂಥ ಬೆಲೆಗಳಿರ್ತವೆ. ಆದರೆ ನಮ್ಮ ಸ್ಟ್ಯಾಂಡರ್ಡ್ ವ್ಯಾಲ್ಯೂ ಅಂದರೆ 350ರಿಂದ 400 ರೂಪಾಯಿ ಅಂತ ಹೇಳ್ತೇವೆ, ಆ ಬೆಲೆನಲ್ಲೇ ಮಾರಬೇಕು ಅಂತ. ಸೊ ಇಲ್ಲೇನಾಗ್ತದೆ ಅಂದರೆ ನೀವು ಅವ್ರ ಜೊತೆ ಫೈಟ್ ಮಾಡಬೇಕಾಗ್ತದೆ. ಜನ ಕೇಳ್ತಕ್ಕಂಥದ್ದು ಇಲ್ಲಿ ಬರ್ತಾರೆ, ರೈಟ್ ಕೇಳಿದಾಗ ಅಲ್ಲ ಹೊರಗಡೆ 120 ರೂಪಾಯಿ ಇದೆ, ನಾವು ಯಾಕೆ ನಿಮಗೆ 350 ರೂಪಾಯಿ ಕೊಡಬೇಕು? ಅದೆಲ್ಲದಕ್ಕಿಂತ ಇನ್ನೊಂದು ವಿಚಾರ ಏನಂತಂದರೆ ಅದು ಸರ್ಕಾರದ ಮೇಲೆ ಕಣ್ಣಿಟ್ಟಿರುತ್ತೆ, ಇಲಾಖೆಗಳು ಕಣ್ಣಿಟ್ಟಿರ್ತವೆ. ಅದನ್ನು ನೂರಾರು ಕೋಟಿ ಖರ್ಚು ಮಾಡಿ ಜಾಹೀರಾತು ಮಾಡ್ತಾ ಇರ್ತಾರೆ. ಅಷ್ಟೊಂದು ಇದು ಮಾಡ್ತಕ್ಕಂಥ ಒಂದು ಅದು ಸ್ಟಾರ್ಗಳು ಜಾಹೀರಾತು ಬಂದು ಕೊಟ್ಟಿರ್ತಾರೆ ಅಲ್ಲಿ. ಸೊ ಹಾಗಾಗಿ ನಿಮ್ದೇನಿಲ್ಲ, ಯಾವುದೇ ಬ್ರ್ಯಾಂಡ್ ಅಂದರೆ ಬ್ರ್ಯಾಂಡ್ ಇಲ್ಲ ಅಂತಲ್ಲ, ಬಟ್ ಜಾಹೀರಾತುಗಳಿರಲ್ಲ. ಇಲ್ಲ ಅಂತಂದರೆ ಸರ್ಕಾರ ಬಂದು ನಿಮ್ಮನ್ನು ನೋಡ್ತೋ ಇಲ್ವೋ ಗೊತ್ತಿಲ್ಲ, ನೀವು ನೋಡಿದರೆ ಯಾವುದೋ ಒಂದು ಮೂಲೆಯಲ್ಲಿ ಕೂತಿರ್ತೀರಾ. ಸೊ ಇದನ್ನು ನಾನು ಹೇಗೆ ನಿಮಗೆ 350 ಇನ್ವೆಸ್ಟ್ ಮಾಡಬೇಕು?
ಸರ್, ಇದಕ್ಕೆ ನಾನು ಆಗ್ಲೇ ಒಂದ್ಸಲಿ ಹೇಳಿದ್ದೀನಿ, ನಾನು ಪ್ರತಿಯೊಂದನ್ನು ಲ್ಯಾಬ್ ಟೆಸ್ಟ್ ಮಾಡ್ತಿದ್ದೀನಿ.
ಹಾಂ, ಖಂಡಿತ ಸರ್. ಹ್ಞೂ
ಇಲ್ಲಿ FSSAI licence ತಗೊಂಡ್ಮೇಲೆ ನಮಗೆ FSSAI accredited laboratories ಇದೆ, ಪ್ರತಿಯೊಂದು ಸಿಟಿನಲ್ಲೂ ಇದೆ.
ಎಸ್.
ಸೊ ನೀವು ತಗೊಳ್ಳೋದು ಅಲ್ಲಿಂದ ಟೆಸ್ಟ್ ಆಗಿ ಬಂದಿದ್ಯಾ ಅಂತ ಒಬ್ಬ ಕನ್ಸ್ಯೂಮರ್ ಅದನ್ನ ಪ್ರಶ್ನೆ ಮಾಡಿ ಕೇಳಬೇಕಾಗ್ಬಿಡುತ್ತೆ.
ಹಾಂ ಹಾಂ ಖಂಡಿತ ಸರ್.
ಅದು ಮಾಡಿದ್ರೆ ಅವ್ರಿಗೂ ಅವ್ರ ಫ್ಯಾಮ್ಲಿಗೂ ಉತ್ತಮ. ಸೊ ಈಗ ನಾನು ಹೇಳ್ದಂಗೆ ನೋಡಿ, 120 ರೂಪಾಯಿ ನನಗೆ 1 kg ಕಡಲೆ ಬೀಜನೇ ಇದೆ. ಅದಕ್ಕಿಂತ ಕಮ್ಮಿ ತಗೊಂಡ್ರೆ ಅದರಲ್ಲಿ ಎಣ್ಣೆನೇ ಇರಲ್ಲ. 70-80 ರೂಪಾಯಿಗೂ ಕಡಲೆ ಬೀಜ ಸಿಗುತ್ತೆ, ಅದರಲ್ಲಿ ಎಣ್ಣೆನೇ ಇರಲ್ಲ.
ಹೌದು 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 ಹೌದು.
ನಾವು ಎಣ್ಣೆ ಬೀಜ ಅಂತ ಹೋದ್ರೆ 120 ರೂಪಾಯಿ ಆವ್ರೇಜ್ ಕಾಸ್ಟು. ಅದನ್ನ ನಾನು ತಗೊಂಡು ಅದರಲ್ಲಿ 3ರಿಂದ 4 kg ಹಿಂಡಿದ್ರೆ ನನಗೆ 1 ಲೀಟರ್ ಎಣ್ಣೆ ಬರುತ್ತೆ.
ಹ್ಞೂ
ಅದನ್ನ ನಾನು ಹೆಂಗೆ ನಾನು 220 ರೂಪಾಯಿಗೆ 150 ರೂಪಾಯಿ ಕೊಡಬೇಕು, ಅದನ್ನ ಜನರೇ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ನನಗೆ ಈ ಮೂರು ಈಗ ಇನ್ನೇನು we are closing coming to 3 years. So ಈ ನನ್ನ 3 years ನಂದು ಮೇನ್ ಅಜೆಂಡಾ ಇದ್ದಿದ್ದು ವ್ಯಾಪಾರ ಮಾಡಿ ಲಕ್ಷಾಂತರ ರೂಪಾಯಿ ಮಾಡಬೇಕು ಅಂತಲ್ಲ, ನನಗೆ ಜನರಿಗೆ ಅವೇರ್ನೆಸ್ ಬರ್ಸ್ಬೇಕು ಅಂತ.
ಖಂಡಿತ ಸರ್.
ಸೊ ಈ ನನಗೆ so far I have been successful in creating awareness. ಈಗ ನನಗೆ ಮುಂಚೆ ಇಲ್ಲಿ ಬರೀ ರೂಪಾನಗರದಿಂದ ಬಂದು ತಗೊಂಡು ಹೋಗೋರು, ಇವಾಗ ನನಗೆ ಮೈಸೂರಲ್ಲಿ ಬೇರೆ ಬೇರೆ ಕಡೆಯಿಂದ ತಗೊಂಡು ಹೋಗ್ತಾರೆ. ನಾವು ಬೆಂಗಳೂರಿಗೆ ಮಂತ್ಲಿ ನಾವು ಕಾರಲ್ಲಿ ಹೋಗ್ಬಿಟ್ಟು 80 to 100 litres ನಾವು ಅಲ್ಲಿ ಸಪ್ಲೈ ಮಾಡಿ ಬರ್ತೀವಿ.
ಹಾಂ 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 ಹಾಂ.
ಸೊ ಇದು this is the transition period. ಜನರಿಗೆ ಇವತ್ತು ಅವೇರ್ನೆಸ್ ಬರಬೇಕು. ಅದರಲ್ಲಿ ನಾನು ಒಂದು ಹೆಜ್ಜೆ ಇಟ್ಟಿದ್ದೀನಿ, ನಾನು ಇದು ಮಾಡಿದ್ದೀನಿ, ಅದರಲ್ಲಿ I contributed a little bit. I am happy with that.
ಖಂಡಿತ ಸರ್, ನಿಜವಾಗ್ಲೂ ಒಂದು ಗ್ರೇಟ್ ವಿಚಾರ ಸರ್. ನಂತರ ಇನ್ನೊಂದೇನು ವಿಷಯ ಏನಂದರೆ, ಈಗ ಸರಿ ನೀವು ಹೇಳಿದ ಹಾಗೆ 350 ರೂಪಾಯಿ ಕೊಟ್ಟು ಶ್ರೀಮಂತರಿಗೆ ಸಮಸ್ಯೆ ಇಲ್ಲ, ಹಣವಂತರಿಗೆ ಸಮಸ್ಯೆ ಇಲ್ಲ, ನಿಮ್ಮದು ಸುಲಭವಾಗಿ ಅದನ್ನು ಭರಿಸ್ತಾರೆ. ಇನ್ನು ಮಧ್ಯಮ ವರ್ಗನೂ ಹೇಗೋ ಬಜೆಟ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ 350 ರೂಪಾಯಿ ಕೊಟ್ಟು ನಿಮ್ಮ ಎಣ್ಣೆಯನ್ನು ಪರ್ಚೇಸ್ ಮಾಡ್ತಾರೆ. ಬಟ್ ನಾವು BPL ಅಂತ ಏನು ಕರಿತೇವೆ, ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನರೇನಿದ್ದಾರೆ, ಅವರು ನಿಮ್ಮ ಎಣ್ಣೆಯನ್ನು ಹೇಗೆ ಪರ್ಚೇಸ್ ಮಾಡಬೇಕು? ಹಾಗಾದ್ರೆ ಅವ್ರು ತಗೊಳ್ಳೇಬಾರ್ದಾ? ಏನು ಅದಕ್ಕೆ ಅವ್ರಿಗೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಏನಾದ್ರು ದಾರಿ ಇದೆಯಾ ಅದಕ್ಕೆ?
ಸರ್, ಅದಕ್ಕೆ ನಾನು ಇವತ್ತು ಏನು ಹೇಳೋ ಒಂದು ಎರಡು ಪಾಯಿಂಟ್ ಹೇಳ್ತೀನಿ.
ಹೇಳಿ ಸರ್.
ಒಂದೇನಂದ್ರೆ, ಈಗ ಎಣ್ಣೆ ಇವತ್ತು ನಿಮಗೆ ರೇಟ್ ಜಾಸ್ತಿ ಅಂತ ಅನ್ನಿಸ್ಬೋದು, ಬಟ್ ನಮ್ಮದು ಥಿಕ್ನೆಸ್ ವಿಸ್ಕಾಸಿಟಿ ಜಾಸ್ತಿ ಇರುತ್ತೆ.
ಹಾಂ, ಎಸ್.
ಸೊ ನಾನು ಎಲ್ರಿಗೂ ಏನು ಹೇಳ್ತೀನಿ, ನೀವು 2 ಸ್ಪೂನ್ ಯೂಸ್ ಮಾಡೋ ಕಡೆ 1 ಸ್ಪೂನ್ ಮಾಡಿ, 4 ಸ್ಪೂನ್ ಯೂಸ್ ಮಾಡೋ ಕಡೆ 2 ಸ್ಪೂನ್ ಮಾಡಿ. ನೀವು ಅಷ್ಟೇ ಎಣ್ಣೆ ಜಾಸ್ತಿ ಹಾಕಿ ಹಾಕಿ ಬೇಗ ಖರ್ಚು ಮಾಡೋ ಅಗತ್ಯ ಏನಿಲ್ಲ. ಇವತ್ತು ರೇಟ್ ಜಾಸ್ತಿ ಇದೆ ಅಂದ್ಬಿಟ್ಟು ಕೊಟ್ಬಿಟ್ಟು ಒಂದು ತಿಂಗಳಲ್ಲಿ ಖಾಲಿ ಮಾಡ್ಕೊಂಡ್ ಬನ್ನಿ ನಾನು ಖಂಡಿತ ಹೇಳ್ತಾ ಇಲ್ಲ, ನಾನು ದುರಾಸೆ ಮನುಷ್ಯ ಅಲ್ಲ.
ಹ್ಞೂ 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 ಹ್ಞೂ
ಸೊ ಅದು ಒಂದು ಪಾಯಿಂಟು. ಎರಡನೇದು, BPLಗೆ ಇದು ಮಾಡೋಕ್ಕೆ ನಾವು ಗೌರ್ಮೆಂಟ್ ಜೊತೆ ಮಾತಾಡಬೇಕು. ಗೌರ್ಮೆಂಟ್ ಇದರಲ್ಲಿ ನಮಗೆ ಸಪೋರ್ಟ್ ಮಾಡಿ ಅವ್ರಿಗೆ ಸಬ್ಸಿಡಿ ಮಾಡಿಕೊಟ್ರೆ ನಮಗೆ ನಾವು ಗ್ರೇಟ್ಫುಲ್ ಆಗಿರ್ತೀವಿ. ಎಲ್ರೂ ಇದು ತುಂಬ ವೈಡರ್ ಆಡಿಯನ್ಸಿಗೆ ರೀಚ್ ಆಗಲಿ ಅನ್ನೋದು ನಮ್ಮದು ಆಸೆ ಇದೆ.
ಖಂಡಿತ ಸರ್, ಖಂಡಿತ ಖಂಡಿತ.
ಸೊ ಜನಕ್ಕೂ ಹೆಲ್ಪ್ ಆಗುತ್ತೆ. so ಇವೆರಡು ಪಾಯಿಂಟು ತುಂಬ ಮುಖ್ಯ.
Yes, of course sir.
ಒಂದು, ಆಗ್ಲೇ ಹೇಳ್ದಂಗೆ ಕಮ್ಮಿ ಯೂಸ್ ಮಾಡಿ, ಏನು ಜಾಸ್ತಿ ಯೂಸ್ ಮಾಡಿ ಜಾಸ್ತಿ ಯೂಸ್ ಮಾಡಿದ ತಕ್ಷಣ ತುಂಬಾ ಏನು ಹೆಲ್ತ್ ಇಂಪ್ರೂವ್ ಆಗಲ್ಲ, ಕಮ್ಮಿ ಯೂಸ್ ಮಾಡಿದ ತಕ್ಷಣ ಹೆಲ್ತ್ ಏನು ಕಳೆದು ಹೋಗಲ್ಲ.
ಹೌದು ಹೌದು ಹೌದು, ಖಂಡಿತ ಸರ್, ಕರೆಕ್ಟು. ಜೊತೆಗೆ ಇನ್ನೊಂದು ನೀವು ಹೇಳಿದಾಗಾದರೆ ಅದು ಅವರಿಗೂ ಹೊರೆ ಅನ್ಸಲ್ಲ. ಯಾಕೆಂತಂದ್ರೆ ಅದೇ ಈಗ 5 ಲೀಟ್ರ್ ಎಣ್ಣೆಯನ್ನು ಉಪಯೋಗಿಸ್ತಾನೆ ಅಂದರೆ ಅವ್ನು 2 ಲೀಟ್ರ್ ಉಪಯೋಗಿಸಿದ್ರೆ ಸಾಕು. ಸೊ ಅಲ್ಲಿಗೆ ಸರಿ ಆಯಿತು. ಆ ಎಣ್ಣೆಗೆ ಏನು ದುಡ್ಡು ಕೊಡ್ತೋ ಅದೇ ರೇಟಿಗೆ ಈ ಎಣ್ಣೆ ಬಂತವನಿಗೆ. ಜೊತೆಗೆ ನನಗೆ ತಿಳಿದಾಗೆ ನಿಮ್ಮ ಎಣ್ಣೆಯನ್ನು ಉಪಯೋಗಿಸ್ತಾ ಬಂದರೆ ಅವನು ಎಲ್ಲ ಹೇಗೆ ಆದರೂ ವರ್ಷಕ್ಕೊಂದು 20,000ವನ್ನು ಹಾಸ್ಪಿಟ್ಲಿಗೆ ಕಟ್ತಾ ಇರ್ತಾನೆ.
ಕಟ್ತಾರೆ
ಅದು ಅವರಿಗೆ ಬೋನಸ್ ಆಗಿ ಉಳಿಯುತ್ತೆ. ಪ್ಲಸ್ ಆ್ಯಕ್ಚುಲಿ ಅವರಿಗೆ ಇದರಿಂದ ಉಪಯೋಗನ ಹೊರತು ನಷ್ಟ ಅಂತ I think ಹೇಳಲಿಕ್ಕೆ ಸಾಧ್ಯ ಇಲ್ಲ ನೀವು ಹೇಳಿದ್ದು ನೋಡಿದರೆ. ಸರ್, ನಂತರ ಇನ್ನೊಂದೇನೆಂದರೆ, ಸಾಮಾನ್ಯವಾಗಿ ನಿಮ್ಮ ಎಣ್ಣೆಯನ್ನು ತಗೊಂಡಂಥ ಗ್ರಾಹಕರು, ನಿಮ್ಮ ಎಣ್ಣೆ ಅಂದರೆ ಟೋಟಲ್ ಗಾಣದ ಎಣ್ಣೆ, ನಿಮ್ಮದೇ ಅಲ್ಲ, ಗಾಣದ ಎಣ್ಣೆಯನ್ನು ಉಪಯೋಗಿಸ್ತಕ್ಕಂಥ ಗ್ರಾಹಕರು ಕೆಲವು ಕಂಪ್ಲೇಂಟ್ಸ್ ಏನಂತಾರೆ, ನೋಡಿ ಸರ್, ಆ ಎಣ್ಣೆಯನ್ನು ತಂದು ನಾವು ಅದು ಒಂದು ರೀತಿ ಈಗ ಕಡಲೆಕಾಯಿ ಎಣ್ಣೆ ತರ್ತೀವಿ ಅಂದರೆ ಕಡಲೆಕಾಯಿದೇ ಸ್ಮೆಲ್ ಬರುತ್ತೆ, ಮತ್ತು ನಾವು ಇನ್ನೊಂದು ಎಣ್ಣೆ ತರ್ತೀವಿ ಅಂದರೆ ಅದೇ ಸ್ಮೆಲ್ ಬರ್ತಾ ಇರುತ್ತೆ, ಕೊಬ್ಬರಿ ಎಣ್ಣೆ ತಂದರೆ ಕೊಬ್ಬರಿ ಸ್ಮೆಲ್ ಬರುತ್ತೆ, ತಿನ್ಲಿಕ್ಕೆ ಆಗಲ್ಲ, ಊಟ ಮಾಡಬೇಕಾದ್ರೆ ಕಡಲೆಕಾಯಿ ಸ್ಮೆಲ್, ಇಂತಹ ಕಂಪ್ಲೇಂಟ್ಗಳು ಬರ್ತವೆ. ಸೊ ಇದಕ್ಕೆ ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ಈ ಸ್ಮೆಲ್ ಬರುತ್ತೆ ಇರ್ಬೋದಾ?
ಸರ್. ಇದು ಒಂದು ತುಂಬಾ ಒಂಥರ ಹಾಸ್ಯಾಸ್ಪದವಾದ ಸಂಗತಿ ಅಂತ ಹೇಳ್ಬೋದು. ಯಾಕೆಂದ್ರೆ ಈಗ ನಾವು ಎಷ್ಟು ಬೇರೆ ಎಣ್ಣೆಗೆ ಅಭ್ಯಾಸ ಆಗ್ಬಿಟ್ಟಿದೀವಿ ಅಂದ್ರೆ ನಮ್ಗೆ ನ್ಯೂಟ್ರಲ್ ಟೇಸ್ಟ್ ಏನು, ಏನ್ ನ್ಯಾಚುರಲ್ ಅನ್ನೋದನ್ನ ಮರ್ತೋಗ್ಬಿಟ್ಟಿದೀವಿ.
ಹಾಂ ಹಾಂ, ಕರೆಕ್ಟ್ ಸರ್.
ಜನಕ್ಕೆ ನ್ಯಾಚುರಲ್ ಏನು ಅನ್ನೋದು ಅರ್ಥ ಆಗ್ಬೇಕು. ಈಗ ಕಡಲೆಕಾಯಿ ಎಣ್ಣೆ ಉಪಯೋಗಿಸಿದಾಗ ಕಡಲೆಕಾಯಿ ಸ್ಮೆಲ್ ಬರೋದು ಸಹಜ. ನಾವು ಈಗ ಹೆಂಗಾಗಿದೆ ಈ ಕಮರ್ಷಿಯಲಿ ಅವೈಲೇಬಲ್ ಆಯಿಲ್ಸ್ ಅಂದ್ರೆ ಅವರು ನ್ಯೂಟ್ರಲ್ ಸ್ಮೆಲ್ ಕೊಟ್ಟು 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 ಅದು ಬೆಸ್ಟು, ಅದೇ ಕರೆಕ್ಟು ಅಂತ. ಬಟ್ ಅದು ಒಳಗೆ ಏನ್ ಡ್ಯಾಮೇಜ್ ಮಾಡ್ತಾ ಇದೆ, ಎಷ್ಟು ಫ್ರೀ ರ್ಯಾಡಿಕಲ್ಸ್ ಬಾಡಿಲಿ ತೇಲ್ತಾ ಇದೆ ಈ ಎಣ್ಣೆಗಳಿಂದ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಹಾಂ ಹಾಂ
ನಂದು ಪ್ರತಿಯೊಂದು ಎಣ್ಣೆ ನಾನು ಹೇಳಿದ್ನಲ್ಲ, ಟೆಸ್ಟ್ ಮಾಡ್ಸಿದ್ದೀನಿ, ಒಂದ್ ಎಣ್ಣೆಲೂ ಕೊಲೆಸ್ಟ್ರಾಲ್ ಕೂಡ ಇಲ್ಲ, ಎಲ್ಲ ಝೀರೋ ಕೊಲೆಸ್ಟ್ರಾಲ್ ಇದೆ.
ಹ್ಞೂ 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 ಹ್ಞೂ
ಎಣ್ಣೆಲೆ ಆಸ್ ಪ್ರಿಪೇರ್ಡ್ ಝೀರೋ ಕೊಲೆಸ್ಟ್ರಾಲ್ ಇರುತ್ತೆ. ಸೊ ನಾವು ಹೀಟ್ ಮಾಡ್ಕೊಂಡು ಹೋದಷ್ಟು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಇವತ್ತು ಗುಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಹೇಳ್ತಾರೆ, ಬಟ್ ಕೊಲೆಸ್ಟ್ರಾಲ್ ನಮಗ್ ಬೇಕು. ಬಟ್ ಕೊಲೆಸ್ಟ್ರಾಲ್ ನಮ್ಮ ಬಾಡಿ ಪ್ರೊಡ್ಯೂಸ್ ಮಾಡಬೇಕು, ಆಚೆಯಿಂದ ತಗೊಳ್ಳೋದಲ್ಲ. ನಾವು ತಿನ್ನೋ ಉತ್ಪನ್ನಗಳಿಂದ ಒಳಗೆ ಹೋಗಿ ಅದು ನಮ್ಗೆ ಕೊಲೆಸ್ಟ್ರಾಲ್ ಕೊಡ್ಬೇಕು.
ಹಾಂ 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 ಹಾಂ
ಆವಾಗ ಅದು ನಮ್ಗೆ ಹಾರ್ಮೋನ್ಸ್ ಎಲ್ಲ ಕ್ರಿಯೇಟ್ ಆಗಿ ಚೆನ್ನಾಗಿ ಇದಾಗುತ್ತೆ, ಬಾಡಿ ವೆಲ್ ಬೀಯಿಂಗ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಬಟ್ ಇವತ್ತಿಂದ ಏನಾಗ್ತಾ ಇದೆ, ಎಲ್ಲರೂ ಆ ನ್ಯೂಟ್ರಲ್ ಟೇಸ್ಟು ನನ್ಗೆ ಅದೇ ಬೇಕು, ನನ್ಗೆ ಇದೇ ಹಿಂಗೆ ಇರಬೇಕು ಅನ್ನೋದು ಒಂದು ಅದು ಮೈಂಡ್ ಸೆಟ್. ಆ ಮೈಂಡ್ ಸೆಟ್ ಇಂದ ಜನ ಆಚೆ ಬರಬೇಕು ಫಸ್ಟ್.
ಹಾಂ
ಇವಾಗ ಕೇರಳಗೆ ಹೋಗ್ತೀರಾ ನೀವು, ಅಲ್ಲಿ ಏನೋ ಇದು ಗೋಬಿ ಮಂಚೂರಿ ತಿಂತೀರಾ, ಅದರಲ್ಲೂ ಕೊಬ್ಬರಿ ಎಣ್ಣೆ ವಾಸನೆ ಬರ್ತಾ ಇರುತ್ತೆ. ಬಟ್ ಕೇರಳದವರಷ್ಟು ಇರೋಷ್ಟು ಹೆಲ್ತ್ ನಮ್ಗಿದ್ಯಾ ಕರ್ನಾಟಕದವ್ರಿಗೆ?
ಹಾಂ, ಖಂಡಿತ ಸರ್, ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾ, ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಅವರು ಕೊಬ್ಬರಿ ಎಣ್ಣೆ ತಲೆಗೆ ಹಚ್ಕೋತಾರೆ, ತಿಂತಾರೆ, ಇದ್ ಮಾಡ್ತಾರೆ, ಮೈಗೆ ಹಚ್ಕೋತಾರೆ. ಅದರಿಂದ ನನ್ನ ಪ್ರಕಾರ ಅವ್ರ ಲೈಫ್ ಸ್ಟೈಲ್ ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ಈಗ ಎಣ್ಣೆಗಳನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಒಂದು ಕೊಬ್ಬರಿ ಎಣ್ಣೆ, ಇನ್ನೊಂದು ಹರಳೆ ಎಣ್ಣೆ.
ಹ್ಞೂ ಹ್ಞೂ
ನಾವು ಮೈ ಆಚೆಗೆ ಏನಾರು ಹಚ್ಕೋಬೇಕು ಅಂದ್ರೆ ಇವೆರಡು ತುಂಬಾ ಮುಖ್ಯವಾದ ಎಣ್ಣೆಗಳು. ಅದರಿಂದ ನಮ್ಗೆ ಸುಮಾರು ಹೆಲ್ತ್ ಪ್ರಾಬ್ಲಮ್ಸು, ಇದು ಏನೋ ಸ್ಕಿನ್ ಪ್ರಾಬ್ಲಮ್ಸು, ಇದೆಲ್ಲದು ನಮ್ಗೆ ಕಮ್ಮಿ ಆಗ್ತಾ ಬರುತ್ತೆ. ಸೊ ಅದರಿಂದ ನಾನು ನಂದು ಡ್ರೈ ಕೋಕೋನಟ್ ಆಯಿಲ್ ಇದೆ, ವರ್ಜಿನ್ ಕೋಕೋನಟ್ ಆಯಿಲ್ ಕೂಡ ಇದೆ.
ಹ್ಞೂ ಹ್ಞೂ
ಸೊ
ವರ್ಜಿನ್ ಕೂಡ ಮಾಡ್ತೀರಾ ನೀವು?
ನಾ ಮಾಡಿಸ್ತೀವಿ.
ಮಾಡ್ತೀರಾ? ಹಾಂ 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 ಓಕೆ ಓಕೆ.
ನಮ್ದು ಇವಾಗ ಸದ್ಯಕ್ಕೆ ಫೆಸಿಲಿಟಿ ಚಿಕ್ಕದಾಗಿದೆ, ಸೊ ಗೊತ್ತಿರೋರ್ ಕೈಲಿ ಮಾಡಿಸ್ತೀವಿ. ಸೊ ಅವರು ತುಂಬ ಪ್ಯೂರು, ನಾವೆಲ್ಲ ಹೋಗಿ ನೋಡಿ ಚೆಕ್ ಮಾಡಿ ತೊಗೊಂಬಂದಿರೋದು.
ಹ್ಞೂ ಹ್ಞೂ.
ಸೊ ಯಾವುದು ಡೌಟ್ ಇಟ್ಕೋಬೇಕಾಗಿಲ್ಲ. ಲ್ಯಾಬ್ ಟೆಸ್ಟ್ ರಿಸಲ್ಟ್ ಬೇಕಾದ್ರೆ ಅದ್ರದ್ದು ಕೊಡ್ತೀವಿ ಹಾಗೆ.
ಸರ್, ನಂತರ ಇನ್ನೊಂದೇನೆಂದರೆ ನಾವು ಕೊಕೊನಟ್ ಆಯಿಲ್ ಬಗ್ಗೆ ಮಾತನಾಡೋದಾದರೆ ಇಲ್ಲಿ ನೀವಾಗಲೇ ಒರಿಜಿನಲ್ ಕೂಡ ಬರುತ್ತೆ, ಮತ್ತು ಒರಿಜಿನಲ್ ಕೊಕೊನಟ್ ಆಯಿಲ್ ಕೂಡ ಬರುತ್ತೆ, ಮತ್ತು ನಮ್ಮ ಗಾಣದ ಇದು ಕೊಬ್ಬರಿ ಎಣ್ಣೆ ಕೂಡ ಬರುತ್ತೆ. ಎರಡು ವ್ಯತ್ಯಾಸ, ಕೊಬ್ಬರಿನೇ ಬೇರೆ, ಒರಿಜಿನಲ್ ಬೇರೆ. ಕಾಯಲ್ಲಿ ಮಾಡ್ತಕ್ಕಂಥದ್ದು, ಕೊಬ್ಬರಿಯಲ್ಲಿ ಮಾಡ್ತಕ್ಕಂಥದ್ದು. ಬಟ್ ಇಲ್ಲಿ ಏನಾಗ್ತಾ ಇದೆ ಈಗ ಅಂದರೆ ಮೈಸೂರಲ್ಲಿ ದೇವಸ್ಥಾನದ ಕಾಯಿಗಳು ಇದು ತುಂಬ ಒಂದು ದಂಧೆ ಥರ ಆಗಿದೆ. ದೇವಸ್ಥಾನ ಕಾಯಿಗಳನ್ನ ತಂದು ಸೇಮ್ ನಮ್ಮ ಒಣಗಿಸಿ ಗಾಣದಲ್ಲಿ ಆಡಿಸಿ ಕೊಡ್ತಕ್ಕಂಥದ್ದು. ಯಾಕೆಂದರೆ ನಿಮಗೆ ಸ್ವಲ್ಪ ಎಕ್ಸ್ಪರ್ಟ್ ಥರ ಇರೋದ್ರಿಂದ ನೀವು ವಿಚಾರವನ್ನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ. ಸೊ ಇದು ಎಷ್ಟು ಸರಿ? ಏಕೆಂದರೆ ಕೊಬ್ಬರಿ ಎಣ್ಣೆ ಅಂತ ಹೇಳಿ ನೀವು ಕಾಯಿ ಎಣ್ಣೆಯನ್ನು ತೆಗೆದು ಗಾಣದಲ್ಲಿ ತೆಗೆದುಕೊಡ್ತಕ್ಕಂಥದ್ದು, ಅದು ಒರ್ಜಿನ್ ಅಂತ ಹೇಳಿದ್ರೆ ನಮ್ಮ ಇದಿಲ್ಲ, ಅದಕ್ಕೆ ಒರ್ಜಿನ್ ಅಂತ ಹೇಳಿ ಅವರು ಎಲ್ಲಿಂದ ತಂದು ಮಾಡಲಿ, ಸೊ ಅದು ಕಾಯಿ ಆಗಿರುತ್ತೆ, ಅದ್ರ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ. ಬಟ್ ನಾವು ಕೇಳ್ತಕ್ಕಂಥದ್ದು ಏನಂದರೆ ಇದು ಸರಿನಾ? ನಿಮ್ಮ ತಿಳಿದವರು ಅದನ್ನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದರೆ ಜನಗಳಿಗೊಂದು ಭಯ ಹೋಗುತ್ತೆ. ಈಗ ಆಲ್ರೆಡಿ ಕೊಬ್ಬರಿ ಎಣ್ಣೆ ಪರ್ಚೇಸ್ ಮಾಡಲಿಕ್ಕೆ ಕೆಲವು ಅಂಗಡಿಗಳಲ್ಲಿ ಭಯ ಪಡ್ತಿದ್ದಾರೆ, ದೇವಸ್ಥಾನದ ಕಾಯಲ್ಲಿ ಮಾಡ್ತಾ ಇದ್ದಾರೆ ಅಂತ.
ಸರ್, ಇದಕ್ಕೆ ಒಂದು ಸಿಂಪಲ್ ಆಗಿ ಆನ್ಸರ್ ಹೇಳ್ತೀನಿ ಸರ್. ಏನಂದ್ರೆ ಇದು ಖಂಡಿತ ಸರಿಯಲ್ಲ. ಯಾಕೆಂದ್ರೆ ಒಂದು ಇಂಪಾರ್ಟೆಂಟ್, ಇವತ್ತು ನಾನು ಸುಮಾರು ಪ್ರಪಂಚ ಎಲ್ಲ ಸುತ್ಕೊಂಡ್ ಬಂದಿದ್ದೀನಿ. ಎಲ್ಲರೂ ಏನ್ ಮಾಡ್ತಾರೆ, ಎನಿ ಬಿಸ್ನೆಸ್, ಸ್ಮಾಲ್ ಬಿಸ್ನೆಸ್ ಆಗಲಿ ಮೀಡಿಯಂ ಸೈಜ್ ಬಿಸ್ನೆಸ್ ಆಗಲಿ, ಫಸ್ಟ್ ಯೂಸ್ ರಾ ಮೆಟೀರಿಯಲ್ಸ್ ಅಂತ ಕರೀತಾರೆ.
ಹಾಂ, ಎಸ್ ಸರ್.
ಸೊ ಇವತ್ತು ನಾನು ಕಾಯಿ ಆಗಲಿ ಕೊಬ್ಬರಿ ಆಗಲಿ ನಾನು ಯಾವುದು ಸೆಕೆಂಡ್ ಯೂಸ್ನ ಇಲ್ಲದೆ ನನ್ನ ಅಂಗಡಿಗೆ ತರೋದೇ ಇಲ್ಲ.
ಹಾಂ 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 ಹಾಂ
ಅಂದ್ರೆ ಇನ್ನೊಬ್ರು ಇನ್ನೇನಕ್ಕೋ ಬಳಸಿರ್ಲಿ, ಅದ್ರ ಮೇಲೆ ಅದಕ್ಕೆ ಪೂಜೆ ಮಾಡಿರ್ಲಿ, ಅದಕ್ಕೆ ಅದರಿಂದ ಇನ್ನೇನೋ ಮಾಡಿರ್ಲಿ, ಒಡೆದಿರ್ಲಿ, ನಾನು ಅದನ್ನ ಮುಟ್ಟಲ್ಲ.
ಹಾಂ, ಎಸ್ ಸರ್.
ಫಸ್ಟ್ ಯೂಸ್ ಅನ್ನೋದು ತುಂಬಾ ಮುಖ್ಯ. ಯಾಕೆಂದ್ರೆ ಈಗ ಒಂದು ಏನಂದ್ರೆ raw material, storage, goods, logistics, ಇದೆಲ್ಲ ಅದ್ರ ಮಧ್ಯದಲ್ಲಿ ರಾ ಮೆಟೀರಿಯಲ್ ಡಿಗ್ರೇಡ್ ಆಗಕ್ಕೆ ಶುರುವಾಗಿರುತ್ತೆ.
ಹಾಂ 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 ಹಾಂ
ಸೊ ನಾನು ಅದನ್ನ ಸೆಕೆಂಡ್ ಯೂಸು ಥರ್ಡ್ ಯೂಸ್ ಆಗಿರೋದನ್ನ ತಗೊಂಬಂದ್ ಮಾಡಿದ್ರೆ ಶೆಲ್ಫ್ ಲೈಫ್ ಕಮ್ಮಿ ಆಗುತ್ತೆ ಖಂಡಿತ.
ಹಾಂ ಹಾಂ,
ನಾನು ಕೇಳೋ ರೇಟ್ನ ನಾನೇ ಮರ್ಯಾದೆಯಿಂದ ಕೇಳೋಕ್ಕಾಗಲ್ಲ.
ಎಸ್ ಸರ್, ಖಂಡಿತ ಖಂಡಿತ ಸರ್, ಕರೆಕ್ಟ್.
ಸೊ ಹಂಗಾಗಿ ನಾನು ಫಸ್ಟ್ ಯೂಸ್ ಪ್ರತಿಯೊಂದು ನಾನು ಡೈರೆಕ್ಟಾಗೆ ನಾನು ಯಾರಿಂದ ತರ್ತೀನಿ, ಎಲ್ಲಿಂದ ತರ್ತೀನಿ ಅದನ್ನ ನಾನು ನೋಡಿ ಪ್ರತಿಯೊಂದನ್ನು ಚೆಕ್ ಮಾಡಿನೇ ನಾನು ಒಳಗೆ ತಗೊಬರೋದು. ಎಲ್ಲಿಂದನೋ ಒಡೆದಿರೋದನ್ನ ತಗೊಂಬರೋದು, ಬೂಸ್ಟ್ ಹಿಡ್ದಿರೋದನ್ನ ಕ್ಲೀನ್ ಮಾಡ್ಬಿಟ್ಟು ಎಣ್ಣೆ ತೆಗೆಯೋದು, ಇವೆಲ್ಲ ನಾವು ಮಾಡಲ್ಲ.
ಹಾಂ,
ನಾವೆಲ್ಲ ಪ್ರತಿಯೊಂದು ನಾವು ಸಣ್ಣಿದ್ದಾಗ ನಾವು ಆಚೆ ಸನ್ ಡ್ರೈ ಮಾಡಿನೇ ಇದಕ್ಕೆ ಹಾಕೋದು. ಸೊ ಇವಾಗ ಮಳೆ ಒಂದ್ ಸ್ವಲ್ಪ ಮಳೆಗಾಲದಲ್ಲಿ ನಮಗೂ ಕಷ್ಟ ಆಡ್ಸೋದು, ಗಾಣ ಆಡ್ಸೋಕ್ಕಾಗಲ್ಲ, ಈಲ್ಡ್ ಬರಲ್ಲ, ಆಮೇಲೆ ಬೂಸ್ಟ್ ಹಿಡಿಯಕ್ಕೆ ಸ್ಟಾರ್ಟ್ ಆಗುತ್ತೆ, ಈ ಥರ ಎಲ್ಲ ಇಶ್ಯೂಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೌದೌದು ಹೌದು ಹೌದು
ಸೊ ಆದಷ್ಟು ನಾವು ಆಗ ರಾ ಮೆಟೀರಿಯಲ್ಸ್ನ ಪ್ರೊಕ್ಯೂರ್ ಮಾಡಲ್ಲ. ಸನ್ಲೈಟ್ ಯಾವಾಗ ಚೆನ್ನಾಗಿ ಸನ್ಲೈಟ್ ಇರುತ್ತೋ ಆಗೆಲ್ಲ ಎಣ್ಣೆಗಳು ಮಾಡಿ ಬಾಟ್ಲು ಮಾಡಿ ನೀಟಾಗಿ ಎತ್ತಿಟ್ಬಿಡ್ತೀವಿ. ನೀವೇ ನೋಡ್ಬೋದು ವೈಡ್ ರೇಂಜ್ ಆಫ್ ಆಯಿಲ್ಸ್ ಎಲ್ಲ ಎಲ್ಲ ಎನಿ ಟೈಮ್ ಅವೈಲೇಬಲ್ ಇರುತ್ತೆ.
ಹೌದು ಹೌದು ಹೌದು. ಸರ್, ನನ್ನ ಪ್ರಶ್ನೆಗೆ ಸರಿ ಆನ್ಸರ್ ಬರಲಿಲ್ಲ. ಏನಂತಂದರೆ ಇದು ಸರಿನಾ ತಪ್ಪ ಪರ್ಚೇಸ್ ಮಾಡಲಿಕ್ಕೆ ಅವರು ಮಾಡ್ಬೋದಾ ಬೇಡವಾ?
ಖಂಡಿತ ತಪ್ಪು ಸರ್, ಖಂಡಿತ ತಪ್ಪು.
ಇಷ್ಟು ಖಂಡಿತ ತಪ್ಪು.
ನಾನು ಅದನ್ನೇ ಹೇಳಿದ್ದು, ಫಸ್ಟ್ ಯೂಸ್ ಯಾವತ್ತು ಗೋ ಫಾರ್ ಫಸ್ಟ್ ಯೂಸ್. ಯಾಕೆಂದ್ರೆ ಮೆಟೀರಿಯಲ್ ಡಿಗ್ರೇಡ್ ಆಗ್ತಾ ಇರುತ್ತೆ, ರಾ ಮೆಟೀರಿಯಲ್ ಡಿಗ್ರೇಡ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಈ chain of demand and supply chain ಇದೆಯಲ್ಲ, ಅದರಲ್ಲಿ ಡಿಗ್ರೇಡ್ ಆಗ್ತಾ ಇರುತ್ತೆ.
ಹಾಂ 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 ಹಾಂ
ಅದಕ್ಕೋಸ್ಕರ ನಾನು ಯಾವತ್ತು ಫಸ್ಟ್ ಯೂಸ್ ತರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಖಂಡಿತ ತಪ್ಪು, ಆ ಥರ ಮಾಡಬಾರ್ದು. ಫಸ್ಟ್ ಯೂಸ್ ಆದರೆ ಖಂಡಿತ ಅದನ್ನ ಎನ್ಕರೇಜ್ ಮಾಡಿ.
ಎಸ್, ಖಂಡಿತ ಸರ್. ಏಕೆ ಅಂತಂದರೆ ಏನು ಮಾಡುವಂತಿಲ್ಲ, ಬಟ್ ಅದು ಏನಿದೆಯೋ ಆ ಪ್ರೋಸೆಸ್ ಮಾಡಲಿ, ಅದ್ರ ಬಗ್ಗೆ ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ. ಅದು ಏನು ಪ್ರೋಸೆಸ್ ಇದೆ ಅಥವಾ ವೈಜ್ಞಾನಿಕವಾಗಿ ಏನು ಹೇಳ್ತಾರೆ ಅದನ್ನು ಮಾಡಿ ಯಾರು ಬೇಕಾದರೂ ಮಾರಲಿ, ಅದ್ರ ಬಗ್ಗೆ ನಾವು ಯಾರು ಕೂಡ ಅದನ್ನ ಹೇಗೆ ಮಾಡ್ತಿದ್ದೀರಾ ಅಂತ ಕೇಳಲಿಕ್ಕಾಗಲ್ಲ. ಬಟ್ ನೀವು ಹೇಳಿದಾಗೆ ಆದಷ್ಟು ಬೆಲೆಯನ್ನು ನೀವು ಇಡ್ತೀರಾ, ಆ ಬೆಲೆಯನ್ನು ಒರಿಜಿನಲ್ ಬೆಲೆಯನ್ನೇ ಕೊಡಿ, ದುಡ್ಡು ಜಾಸ್ತಿ ಇಟ್ಟರು ಪರವಾಗಿಲ್ಲ, ಬಟ್ ಕಾಂಪ್ರಮೈಸ್ ಆಗಬೇಡಿ ಗುಣಮಟ್ಟದಲ್ಲಿ ಅನ್ನೋದು ನಮ್ಮ ಪ್ರಶ್ನೆ.
ನಾವು ಆದಷ್ಟು ಸರ್, ಇನ್ನೊಂದು ಸಣ್ಣ ಪಾಯಿಂಟ್ ಹೇಳ್ಬಿಡ್ತೀನಿ ಇಲ್ಲಿ.
ಹೇಳಿ ಹೇಳಿ ಹೇಳಿ.
ನಾವು ಆದಷ್ಟು ಡೈರೆಕ್ಟಾಗಿ ಫಾರ್ಮರ್ಸ್ ಇಂದ ಪ್ರೊಕ್ಯೂರ್ ಮಾಡಕ್ ಟ್ರೈ ಮಾಡ್ತೀವಿ.
ಹಾಂ, ಎಸ್ ಸರ್,
ರೈತರಿಗೂ ಒಂದು ಇದಾಗ್ಲಿ, ಅವ್ರಿಗೂ ಒಂದು ಡೈರೆಕ್ಟಾಗಿ ನಾವು ಕನ್ಸ್ಯೂಮರ್ಸ್ ಅಂದ್ರೆ ನಾನು ಅವರು ಕನ್ಸ್ಯೂಮರ್. ಸೊ ನಾವು ಅವರಿಂದ ತಗೊಂಡು ನಾವು ಅದನ್ನ ಬೇರೆ ಇದು ಮಾಡಿ ಈಲ್ಡ್ ಮಾಡಿ ಕಳಿಸೋದ್ರಿಂದ ಅವ್ರಿಗೂ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಆದಷ್ಟು ಫಾರ್ಮರ್ಸ್ ಆವಾಗ ನಾವು ನೋಡ್ಬೋದು, ಅವ್ರನ್ನ ಪ್ರಶ್ನೆ ಮಾಡ್ಬೋದು ಏನ್ ಸಿಗ್ತಾ ಇದೆ ಅಂತ.
ಎಸ್, ಖಂಡಿತ ಸರ್.
ನಾನು ಹೇಳಿದ್ನಲ್ಲ, ಈ ಡಿಮ್ಯಾಂಡ್ ಅಂಡ್ ಸಪ್ಲೈ ಚೈನ್ ಅಲ್ಲಿ ಒಂದು ಲೈನ್ ಇದೆ, ಅದರಲ್ಲಿ ಯಾವಾಗ ಮೆಟೀರಿಯಲ್ ಎಲ್ಲಿ ಡಿಗ್ರೇಡ್ ಆಗೋದು ಗೊತ್ತಲ್ಲ.
ಹಾಂ ಹಾಂ
ಫಾರ್ ಎಕ್ಸಾಂಪಲ್ ಸಿಂಪಲ್ ಆಗಿ ಹೇಳ್ತೀನಿ, ಒಂದು ಸ್ಟೋರ್ ಅಲ್ಲಿ ಗೋಡೌನ್ ಅಲ್ಲಿ ನೀವೆಲ್ಲ ಕೊಬ್ಬರಿ ಇಟ್ಟಿರ್ತೀರಾ, ಅಲ್ಲಿ ಯಾವ ಇಲಿಗಳಿದೆ, ಜಿರಳೆಗಳಿದೆ, ಹಲ್ಲಿಗಳಿದೆ ನಿಮ್ಗೆ ಗೊತ್ತಾಗತ್ತಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ ಸರ್.
ಅದ್ರಿಂದನೇ ನಾನು ಫಸ್ಟ್ ಯೂಸ್ ಅಂತ ಹೇಳೋದು. ಆದಷ್ಟು ಫಸ್ಟ್ ಯೂಸ್ ಹೋಗ್ಬೇಕು.
ಹಾಂ, ನೋಡಿ, ಎಸ್.
ನಾನು ಡೈರೆಕ್ಟ್ ಆಗಿ ಫಾರ್ಮರ್ ಇಂದ ತಗೊಂಡ್ರೆ ಅವನಿಂದ ತಗೊಂಡು ನಾನು ಫಸ್ಟ್ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಇಷ್ಟು ಮಧ್ಯೆ ಅದನ್ನ ಒಡೆದು ಅದಕ್ಕೊಂದು ಆಲ್ರೆಡಿ ಅದಕ್ಕೊಂದು ಬಳಕೆ ಆಗಿ ಮತ್ತೆ ನನ್ನ ಹತ್ರ ಬರುತ್ತೆ ಅಂದ್ರೆ ಅಲ್ಲಿ ಏನಾಗಿದೆ ಯಾರಿಗೂ ಗೊತ್ತಾಗಲ್ಲ. ಈಗ ಎಷ್ಟೊಂದು ಕೇಸಸ್ ಇದೆ ಈ.
Payment.